ಇಂದು ತೆರೆ ಕಂಡಂಥ ಚಿತ್ರ ಜೊತೆಯಾಗಿರು ಅತ್ಯುತ್ತಮವಾದ ಚಿತ್ರ. ನಮಗಂತೂ ಭಾಳ ಖುಷಿ ಆಯ್ತು ಇವತ್ತು ನೋಡಿದ್ದೀವಲ್ಲ. ಇದರಲ್ಲಿ ಅಭಿನಯಿಸ್ತಿರ್ತಕ್ಕಂತಹ ನಟರಾದಂತಹ ಹೊಸ ನಟರು ವೆಂಕಟೇಶ್ ಅವರು ಹಾಗೂ ಹೀರೋಯಿನಿಯವರು ಹಾಗೂ ಚಿತ್ರತಂಡದಲ್ಲಿರ್ತಕ್ಕಂಥ ಎಲ್ಲ ಕಲಾವಿದರು ವಿಶೇಷವಾಗಿ ಚೆನ್ನಾಗಿ ಅಭಿನಯಿಸಿದ್ದಾರೆ. ನನಗಂತೂ ತುಂಬ ಸಂತೋಷವಾಗಿದೆ. ಯಾಕಂದರೆ ಇಂದಿನ ಜೀವನದಲ್ಲಿ ನಡ್ತಕ್ಕಂಥ ನಿಜ ಸಂಗತಿಗಳನ್ನು ಅವರೆಲ್ಲ ಸೇರಿ ಅತ್ಯುತ್ತಮವಾಗಿ ಅಭಿನಯಿಸಿದ್ದಾರೆ. ನಾವೆಲ್ಲ ಇವತ್ತು ನಮ್ಮ ಸ್ನೇಹಿತರೆಲ್ಲ ಹೋಗಿ ನೋಡಿದ್ವಲ್ಲ, ಭಾಳ ಖುಷಿ ಆಯ್ತು ನಮಗೆ. ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ, ನಮ್ಮ ಕರ್ನಾಟಕದಲ್ಲಿ ಹೆಸರುವಾಸಿಯಾದಂಥ ನಮ್ಮ ಸ್ನೇಹಿತರು ಇದ್ದಾರೆ. ಇದರಲ್ಲಿ Jagadish Mooki ಯೂಟ್ಯೂಬ್ ಸ್ಟಾರ್ ಅವರು, ರಂಗಭೂಮಿ ಕಲಾವಿದರು, ಅವರು ಸಹಿತ ಅಭಿನಯಿಸಿದ್ದಾರೆ. ಜೊತೆಗೆ ಎಲ್ಲ ಹೊಸ ನಟರು ಸಹಿತ ಚೆನ್ನಾಗಿ ಅಭಿನಯಿಸಿದ್ರ ಜೊತೆಗೆ ಒಳ್ಳೆಯ ಮನರಂಜನೆ ಕೊಡೋ ಜೊತೆಗೆ ಸ್ನೇಹಿತರು ಯಾವ ಜೊತೆ ಇರಬೇಕು, ಜೊತೆಯಾಗಿರೋ ಅನ್ನೋದ್ರೊಳಗಡೆ ಎಲ್ಲರೂ ಜೊತೆಯಾಗಿ ಇದ್ದರೆ ಏನಾಗ್ತದೆ ಅಂತಕ್ಕಂಥ ಒಂದು ನಿಜ ಸಂಗತಿಗಳನ್ನು ಈ ಜೊತೆಯಾಗಿರು ಒಂದು ಚಿತ್ರದಲ್ಲಿ ಒಂದು ಅಭಿನಯಿಸಿದ್ದಾರೆ. ಅವರೆಲ್ಲರಿಗೂ ಸಹಿತ ಈ ಸಂದರ್ಭದಲ್ಲಿ ನನ್ನ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು.